ಹಲೋ ಎಲ್ರಿಗೂ ನಮಸ್ಕಾರ. ಗುಜರಾತ್ ಟೈಟನ್ಸ್ ತಂಡ I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೇಗಾಗಿದೆ, ಹಾಗೆಯೇ ಅವರ ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ ಇಲೆವೆನ್ ಹೇಗಿರ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗುಜರಾತ್ ಟೈಟನ್ಸ್ ಕೂಡ ಈ ಆಕ್ಷನ್ನಲ್ಲಿ ಸಖತ್ತಾಗಿಯೇ ಪಿಕ್ಗಳನ್ನು ಮಾಡಿದ್ದಾರೆ. ಸೊ ವರ್ತ್ ಬೈಗಳನ್ನು ತುಂಬಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಗುಜರಾತ್ ಟೈಟನ್ಸ್ ತಂಡ. ಸೊ ಯಾರ್ಯಾರು ಇದ್ದಾರೆ ಅವರ ಸ್ಕ್ವಾಡ್ನಲ್ಲಿ ಅಂತ ನೋಡೋದಾದರೆ, ಗುಜರಾತ್ ಸ್ಕ್ವಾಡ್ನಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋದಾದರೆ ಶುಭ್ಮನ್ ಗಿಲ್, ಸಾಯಿ ಸುದರ್ಶನ್, ಶರ್ಫಾನೆ ರುದರ್ಫೋರ್ಡ್, ಆಲ್ರೌಂಡರ್ಸ್ಗಳಾಗಿ ಗ್ಲೆನ್ ಫಿಲಿಪ್ಸ್, ರಾಹುಲ್ ತೆವಾಟಿಯಾ, ಶಾರುಖ್ ಖಾನ್, ನಿಶಾಂತ್ ಸಿಂಧು, ಸಾಯಿ ಕಿಶೋರ್, ಮಹಿಪಾಲ್ ಲೋಮ್ರೋರ್, ವಾಷಿಂಗ್ಟನ್ ಸುಂದರ್, ಅರ್ಷದ್ ಖಾನ್, ಕರೀಂ ಜನ್ನತ್ ಹಾಗೆಯೇ ಜಯಂತ್ ಯಾದವ್ ಬರ್ತಾರೆ. ವಿಕೆಟ್ ಕೀಪರ್ ಆಪ್ಷನ್ಸಲ್ಲಿ ಜೋಸ್ ಬಟ್ಲರ್, ಕುಮಾರ್ ಕುಶಿ ಕುಶಾಗ್ರ ಹಾಗೆಯೇ ಅನುಜ್ ರಾವತ್ ಇದ್ದಾರೆ. ಬೌಲರ್ಸ್ ಆಪ್ಷನ್ನಲ್ಲಿ ರಶೀದ್ ಖಾನ್, ರಬಾಡ, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ, ಮಾನವ್ ಸುತಾರ್, ಗೆರಾಲ್ಡ್ ಕೋಟ್ಜಿ ಹಾಗೆಯೇ ಗುರ್ನೂರ್ ಸಿಂಗ್, ಇಶಾಂತ್ ಶರ್ಮಾ ಮತ್ತು ಕುಲ್ವಂತ್ ಕೆಜ್ರೋಲಿಯಾ ಇದ್ದಾರೆ. ಟಾಪ್ ಕ್ಲಾಸ್ ಸ್ಕ್ವಾಡ್ ಇದು ಅಂತಲೇ ಹೇಳ್ಬೋದು. ಟಾಪ್ ಕ್ಲಾಸ್ ಬ್ಯಾಟರ್ಸ್ಗಳ ಜೊತೆಗೆ ಬೌಲರ್ಸ್ಗಳ ಡೆಪ್ತ್ ಕೂಡ ಸಖತ್ತಾಗಿದೆ. ರಶೀದ್ ಖಾನ್ ಸ್ಪಿನ್ಗೆ ಆದರೆ ರಬಾಡ, ಸಿರಾಜು ಬೌಲಿಂಗ್ ಡ್ಯೂ ಆಗಿದ್ದಾರೆ. ಬೇಕಾದರೆ ಪ್ರಸಿದ್ಧ ಕೃಷ್ಣವನ್ನು ಸೇರಿಸ್ಕೊಳ್ಳಿ. ಹಾಗೆಯೇ ಬೇಕಾದರೆ ಗಿರಾಲ್ಡ್ ಕೋಟ್ಸೆ ಕೂಡ ಇದ್ದಾರೆ ಬ್ಯಾಕಪ್ನಲ್ಲಿ. ಸೊ ಸಖತ್ತಾಗಿ ಪಿಕ್ ಮಾಡಿದ್ದಾರೆ ಸ್ಕ್ವಾಡನ್ನು. ಆಲ್ರೌಂಡರ್ಸ್ನಲ್ಲಿ ಇಂಡಿಯನ್ಸ್ ಆಲ್ರೌಂಡರ್ಸ್ ಇದ್ದಾರೆ, ಸಖತ್ತಾಗಿ ಆಡುವಂಥವ್ರು. ಸೊ ಒಂದೊಳ್ಳೆ ಬ್ಯಾಲೆನ್ಸ್ಡ್ ಸ್ಕ್ವಾಡನ್ನು ಪಿಕ್ ಮಾಡಿದ್ದಾರೆ ಗುಜರಾತ್ ಟೈಟನ್ಸ್ ತಂಡ. ಸೊ ಸಖತ್ತಾಗಿದೆ ಗುಜರಾತ್ ಟೈಟನ್ಸ್ ಸ್ಕ್ವಾಡು. ಸೊ ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಮಾತಾಡಿದರೆ ಶುಭ್ಮನ್ ಗಿಲ್ ಜೊತೆ ಓಪನ್ ಮಾಡ್ತಾರೆ ಜೋಸ್ ಬಟ್ಲರ್. ಅದಾದ ಬಳಿಕ ಸಾಯಿ ಸುದರ್ಶನ್ ಅವರು ಕೂಡ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಅದಾದ ಬಳಿಕ ಮಹಿಪಾಲ್ ಲೋಮ್ರೋರ್ ಬರ್ಬೋದು, ಶಾರುಖ್ ಖಾನ್ ಬರ್ಬೋದು, ಶೆರ್ಫಾನೆ ರುದರ್ಫೋರ್ಡನ್ನು ತಗೋಬೋದು, ಇಲ್ಲಾಂದರೆ ಕೋಟ್ಜೆ ಕೂಡ ಕೋಟ್ಜೆ ಕಡೆ ಕೂಡ ಹೋಗ್ಬೋದು. ಸೊ ಇಲ್ಲಾಂದರೆ ಗ್ಲೆನ್ ಫಿಲಿಪ್ಸ್ ಕೂಡ ಬರ್ಬೋದು. ಸೊ ತುಂಬಾ ಆಪ್ಷನ್ಸ್ ಇದೆ ಇವ್ರಿಗೆ ಈ ಪ್ಲೇಸನ್ನು ಚೇಂಜ್ ಮಾಡೋದಕ್ಕೆ. ಅದಾದ ಬಳಿಕ ತೆವಾಟಿಯ ಮತ್ತು ವಾಷಿಂಗ್ಟನ್ ಸುಂದರ್ ಆಲ್ರೌಂಡರ್ಸ್ ಆಗಿ ಬರ್ತಾರೆ. ರಶೀದ್ ಖಾನ್ನ ಮರೆಯೋ ಹಾಗಿಲ್ಲ, ಅವರು ಕೂಡ ಆಲ್ರೌಂಡರ್ ಆಗಿಯೇ ಬರ್ತಾರೆ. ನಂತರ ರಬಾಡ ಮತ್ತು ಸಿರಾಜ್ ಇರ್ತಾರೆ. ಪ್ರಸಿದ್ಧ ಕೃಷ್ಣ ಬೇಕಾದರೆ ಇಂಪ್ಯಾಕ್ಟ್ ಪ್ಲೇಯರನ್ನು ಹಾಕೋಬೋದು. ಸೊ ತುಂಬಾ ಸಖತ್ತಾಗಿ ಇದೆ ಇವರ ಸ್ಕ್ವಾಡು. ಸೊ ಬ್ಯಾಟಿಂಗ್ನಲ್ಲಿ ಏನಾದರೂ ಟಾಪ್ ತ್ರೀ ಏನಾದರೂ ಸ್ವಲ್ಪ ಮಿಸ್ ಮಾಡಿದರೆ ಮಿಡಲ್ ಆರ್ಡರಲ್ಲಿ ಅಷ್ಟೊಂದು ಹೇಳಿಕೊಳ್ಳುವಷ್ಟು ಇದು ಅಷ್ಟೊಂದು ಹೇಳಿಕೊಳ್ಳುವಷ್ಟು ಎಕ್ಸ್ಪೀರಿಯೆನ್ಸ್ ಇರೋ ಮಿಡಲ್ ಆರ್ಡರ್ ಇಲ್ಲ. ಸೊ ಲೋವರ್ ಎಂಡಲ್ಲಿ ಸಖತ್ತಾಗಿದೆ ಇವ್ರದ್ದು. ಸೊ ಇದೊಂದು ಮೈನಸ್ ಪಾಯಿಂಟ್ ಆಗ್ಬೋದು ಇವರ ಕಡೆ ಬರೋದಾದರೆ. ಮಿಡಲ್ ಆರ್ಡರು ಅಲ್ಲಿ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇರೋ ಆಟಗಾರರು ಇಲ್ಲ. ಲೋವರ್ ಆರ್ಡರಲ್ಲಿ ಸಖತ್ತಾಗಿದೆ ಇವ್ರದ್ದು. ಹಾಗೆಯೇ ಟಾಪ್ ಆರ್ಡರ್ ಕೂಡ ಸಖತ್ತಾಗಿದೆ. ಮತ್ತೆಲ್ಲ ಓಕೆ. ಟಾಪ್ ಕ್ಲಾಸ್ ಸ್ಕ್ವಾಡನ್ನು ಪಿಕ್ ಮಾಡಿದ್ದಾರೆ ಜಿ ಟಿ ಅಂತಲೇ ಹೇಳ್ಬೋದು. ಸೊ ಇದು ನನ್ನ ಪ್ರಕಾರ ಪ್ಲೇಯಿಂಗ್ ಇಲೆವೆನ್. ನಿಮ್ಮ ಪ್ರಕಾರ ಹೇಗಿರ್ಬೋದು ಜಿ ಟಿ ಪ್ಲೇಯಿಂಗ್ ಇಲೆವೆನ್ ಅಂತ ಕಮೆಂಟ್ ಮಾಡಿ ತಿಳಿಸಿ.